Hello ಸ್ನೇಹಿತರೆ, and welcome back to my channel. ಸ್ನೇಹಿತರೆ, ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ನಟ Darshan ಅವರ ಬಹು ನಿರೀಕ್ಷಿತ ಸಿನಿಮಾ Kaatera ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಭರ್ಜರಿಯಾಗಿ ರಾಜ್ಯಾದ್ಯಂತ ರಿಲೀಸ್ ಆಗ್ತಿದೆ. ಹೌದು, ಈ ಸಿನಿಮಾ ರಿಲೀಸ್ ಆಗ್ತಿರೋದು ಒಂದು ಕಡೆ ಖುಷಿ ಆದರೆ ಇನ್ನೊಂದು ಕಡೆ ಫ್ಯಾನ್ಸ್ಗೆ ಒಂದು ಬೇಸರ ತಂದಿದೆ. ಏನಂದರೆ, ಈ SALAAR ಸಿನಿಮಾ ಮೊನ್ನೆ ಇಪ್ಪತ್ತೆರಡು ಡಿಸೆಂಬರ್ ಇಪ್ಪತ್ತೆರಡಕ್ಕೆ ರಿಲೀಸ್ ಆಗಿ ಒಂದು ಭರ್ಜರಿ ಒಂದು ಸ್ಪೋರ್ಟಿವ್ ಆಗಿ ಮುನ್ನುಗ್ತಾ ಇದೆ. ಒಂದಿಷ್ಟು ಸುಮಾರು ಒಂದು ಎರಡು ನೂರ ತೊಂಬತ್ತೇಳು ಕೋಟಿಯಷ್ಟು ಒಂದು ಹಣವನ್ನು ಬಾಚಿಕೊಂಡಿದೆ. ಇದೊಂದು ಕಡೆ ಬೇರೆ ವಿಷಯ. ಆದರೆ ಈ SALAAR ಸಿನಿಮಾದಿಂದ Darshan ಅವರ ಫ್ಯಾನ್ಸ್ಗೆ ಯಾಕೆ ಬೇಸರ ತಂದಿದೆ ಅಂದರೆ, Darshan ಸರ್ ಅವರು ಒಂದಿಷ್ಟು ಲಕ್ಕಿ ಥಿಯೇಟರ್ಗಳಂತಿದ್ವಲ್ಲ, ಅಂದರೆ ಅವ್ರ ಸಿನಿಮಾಗಳು ರಿಲೀಸ್ ಆದಮೇಲೆ ಇಂತಿಷ್ಟ ಥಿಯೇಟರ್ಗಳಲ್ಲಿ ಒಂದು ಜಾಸ್ತಿ ದಿನಗಳ ಕಾಲ ಓಡಿ ಸಕ್ಸಸ್ಸನ್ನು ಪಡೆದುಕೊಂಡು ಒಂದು ಮೈಲಿಗಲ್ಲು ಹಾಕಿರುವಂಥ ಒಂದು ಥಿಯೇಟರ್ಗಳಿವೆ, ಒಂದಿಷ್ಟು ಥಿಯೇಟರ್ಗಳು Darshan ಸರ್ ಅವರ ಪಾಲಿಗೆ. ಆ ಥಿಯೇಟರ್ಗಳಲ್ಲಿ ಸಿನಿಮಾವನ್ನು, ಈ Kaatera ಸಿನಿಮಾವನ್ನು ಬಿಡುಗಡೆ ಮಾಡಬೇಕು ಅನ್ನೋಷ್ಟರಲ್ಲಿ ಈ SALAAR cinema ಬಿಡುಗಡೆಯಾಗಿ ಒಂದು ಆಲ್ರೆಡಿ ಒಂದು ವಾರದವರೆಗೆ ಕೂಡ ಒಂದು ಒಂದು ವಾರದಕ್ಕಿಂತ ಹೆಚ್ಚು ಮೇಲ್ಪಟ್ಟಾಗಿ ಥಿಯೇಟರ್ ಬುಕ್ ಆಗಿರೋದು ತುಂಬ Darshan ಸರ್ ಅವರ ಫ್ಯಾನ್ಸ್ಗೆ ಬೇಸರ ತಂದಿದೆ. ಯಾಕೆ ಈ ಥರ ಆಯಿತು? ಇದರಲ್ಲಿ ಏನಾದರೂ ಈ ಬೇಕು ಅಂತ ಈ SALAAR ಟೀಮ್ನವ್ರು ಮಾಡಿದ್ರೆ ಅಥವಾ ಹೊಂಬಾಳೆ ಸಂಸ್ಥೆಯಿಂದ ಆಗಿರುವಂಥ ಒಂದು ಮಿಸ್ಟೇಕಾ, ಅಥವಾ Darshan ಸರ್ ಅವರ ಫ್ಯಾನ್ಸ್ ಸುಮ್ಮನೆ ಇರಲಾರಂಥ ವಿಷಯಗಳನ್ನು ಹುಡುಕಿ ಕಾಲು ಕೆ ಕಾಲು ಕೆರ್ಕೊಳ್ಳುವಂಥ ಸುಮ್ಮ ಸುಮ್ಮನೆ ಜಗಳಕ್ಕೆ ಕಾಲಿಡ್ತಾರೆ, ಅಥವಾ ಈ Darshan ಸರ್ ಅವರ ಹೇಳುವಂಥ ಫ್ಯಾನ್ಸ್ ಹೇಳುವಂಥ ರೀತಿಯಲ್ಲಿ ಕೂಡ ಒಂದು ಒಂದು ವಿಷಯ ಕೂಡ ಇದೆಯಾ ಅಂತ ನೋಡ್ಕೊಂಬರೋಣ. ಹಾಗೆ ನೀವು ಮೊದಲ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಒಂದು ಲೈಕ್ ಕೊಡಿ. ಹಾಗೆ ವಿಡಿಯೋ ಕೊನೆ ತನಕ ನೋಡಿದ ಮೇಲೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನು ಈ Kaatera ಸಿನಿಮಾ ನಿನ್ನೆ ಫ್ರೀ ರಿಲೀಸ್ ಇವೆಂಟ್ ಕೂಡ ಆಯಿತು. ಮಂಡ್ಯದಲ್ಲಿ ಅದು ರೈತರ ಸಮ್ಮುಖದಲ್ಲಿ ಆಯಿತು. ತುಂಬ ಜನಕ್ಕೆ ಒಂದು ಖುಷಿಯ ವಿಚಾರ, ಹಾಗೆ ಹೆಮ್ಮೆಯ ವಿಚಾರ. ನಟ Darshan ಅವರ ಸಿನಿಮಾ ಅದು ರೈತರ ರೈತರ ದಿನಾಚರಣೆ ದಿನದಂದು ರಿಲೀಸ್ ಆಗಿರುವಂಥದ್ದು ತುಂಬ ಜನಕ್ಕೆ ಖುಷಿ ಆಯಿತು. ಈಗ ನಟ ತರುಣ್ ಅದು ನಟ ಮತ್ತು ನಿರ್ದೇಶಕರಾಗಿರುವಂಥ ತರುಣ್ ಸುಧೀರ್ ಅವರು ಕೂಡ ಈ ಸಿನಿಮಾವನ್ನು ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಮಾಡ್ತೀವಿ ಅಂತ ಕೂಡ ಒಂದು ಆಗ ಟೀಮ್ ಜೊತೆ ಅಂದರೆ ತಂಡದ ಜೊತೆ ಚರ್ಚೆ ಮಾಡಿ ಒಂದು ಡೇಟನ್ನು ಕೊಟ್ಟಿದ್ದರು. ಅದು ಹೊಂಬಾಳೆ ಸಂಸ್ಥೆಯವರಾಗಿರುವಂಥ SALAAR cinema ಕೂಡ ಒಂದು ಡೇಟನ್ನು ಕೊಟ್ಟಿದ್ರು, ಈ ಇಪ್ಪ ಡಿಸೆಂಬರ್ ಇಪ್ಪತ್ತೆರಡಕ್ಕೆ ರಿಲೀಸ್ ಮಾಡ್ತೀವಿ ಅಂತ. ಆಗ ಆ ಟೀಮ್ನವ್ರು ಏನು ಅಂದ್ಕೊಂಡಿದ್ರು ಅಂದರೆ, ಅಥವಾ ಆ ಒಂದು Kaatera ಸಿನಿಮಾದ ಟೀಮ್ನವರು ಮತ್ತು Dboss ಅವರ ಫ್ಯಾನ್ಸ್ ಕೂಡ SALAAR cinema ಒಂದು ವಾರ ಓಡುತ್ತೆ, ಆಮೇಲೆ ಈ Kaatera ಸಿನಿಮಾ ಬಂದಮೇಲೆ ಈ Kaatera ಸಿನಿಮಾವನ್ನು ಹಾಕ್ತಾರೆ, SALAAR ತೆಗೆದು ಮತ್ತು ಬೇರೆ ಥಿಯೇಟ್ರಲ್ಲಿ ಕೂಡ ಇರುತ್ತೆ ಅಂತ ತುಂಬ ಜನ ಅಂದ್ಕೊಂಡಿದ್ರು, ಫ್ಯಾನ್ಸ್ ಕೂಡ ಅಂದ್ಕೊಂಡಿದ್ರು. ಆದರೆ ಈಗ ನೋಡಿದರೆ SALAAR cinema ಭರ್ಜರಿಯಾಗಿ ಮುನ್ನುಗ್ತಾ ಇರೋ ಕಾರಣ ತುಂಬ ಜನ ಈ ಸ್ಟೋರಿನ ಅರ್ಥ ಇಷ್ಟಪಡ್ತಾರೆ. ಆ Prabhas ಅವರ ಮಾಸ್ ಲುಕ್ಕು, ಆ Prabhas ಅವರ ಆ್ಯಕ್ಟಿಂಗ್ ಏನಿದೆಯಲ್ಲ, ಈ ಒಟ್ಟಾರೆ ಈ ಸಿನಿಮಾವನ್ನು ತುಂಬ ಜನ ಇಷ್ಟಪಟ್ಟು ಆಲ್ರೆಡಿ ಈಗ ಟಿಕೆಟ್ ಕೂಡ ತುಂಬ ಸೋಲ್ಡ್ ಔಟ್ ಆಗಿರ್ತದೆ. ಹಾಗೆ ಒಂದು ವಾರಕ್ಕಿಂತ ಹೆಚ್ಚು ಆಗಿ ಒಂದು ಸಿನಿಮಾ ಥಿಯೇಟ್ರ್ ಆಲ್ರೆಡಿ ಬುಕ್ ಆಗ್ತಾಯಿದೆ. ಇದಕ್ಕೆ ಇದು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ Darshan ಅವರ ಫ್ಯಾನ್ಸ್ ಸ್ವಲ್ಪ ಬೇಸರ ಮಾಡಿಕೊಂಡಿದ್ದಾರೆ. ಯಾಕೆಂದರೆ ನಮ್ಮ ಕನ್ನಡ ಸಿನಿಮಾವನ್ನು ಅದು ನಮ್ಮ ಕರ್ನಾಟಕದಲ್ಲಿ ಆದರೂ ಬೆಂಗಳೂರು ನಗರದಲ್ಲಿ ಕೂಡ ಎಷ್ಟೊಂದು ಕೇಳುವರೇ ಇಲ್ಲ.
ಯಾಕೆ ಈ ರೀತಿ ಇದೆ? ಮೊನ್ನೆ ಕನ್ನಡ ಪರ ಹೋರಾಟಗಾರರು ಎಲ್ಲರೂ ಎಲ್ಲಿದ್ದಾರೆ? ಕನ್ನಡ ಸಿನಿಮಾವನಿಗೆ ಒಂದು ಈ ಒಂದು ಟಾಕೀಸ್ ಇಲ್ಲ ಅಂದರೆ ಏನು ಮಾಡೋದು ಅಂತ ಅಂತಾರೆ. ಯಾಕೆಂದರೆ ನಟ Darshan ಅವರು ಒಂದು ಲಕ್ಕಿ ಥಿಯೇಟರ್ಸ್ ಯಾವ್ಯಾವ ಅಂದರೆ ಈ ನರ್ತಕಿ ಥಿಯೇಟರ್ಸು ಮತ್ತು ಸಂತೋಷ್ ಮತ್ತು ಈ ಭೂಮಿಕಾ ಥಿಯೇಟರ್ಗಳು ತುಂಬ ಲಕ್ಕಿ ಅಂತೆ Darshan ಸರ್ ಅವರ ಪಾಲಿಗೆ. ಯಾಕೆಂದರೆ Darshan ಸರ್ ಅವರು ಯಾವುದೇ ಸಿನಿಮಾ ಕೂಡ ರಿಲೀಸ್ ಆಗದಿದ್ದರೆ ಮೊದಲು ಅಲ್ಲಿಗೆ ಬಂದು ರಿಲೀಸ್ ಆಗಿ ತುಂಬ ಸಕ್ಸಸ್ಸನ್ನು ಪಡೆದುಕೊಂಡಿವೆ ಆಲ್ರೆಡಿ ಈ ಹಿಂದಿನ ಸಿನಿಮಾಗಳು. ಅದಕ್ಕಾಗಿ ಈ ಸಿನಿಮಾ ಕೂಡ ನರ್ತಕದಲ್ಲಿ ಬರುತ್ತೆ ಅಂತ ಅಂದ್ಕೊಂಡಿದ್ರು. ಸಲಾರ್ ಒಂದು ವಾರ ಕನ್ನಡ ವರ್ಷನ್ ಓಡಿದ್ರು ಕೂಡ ಈ Kaatera ಸಿನಿಮಾ ಬರುವಷ್ಟರಲ್ಲಿ ಸಲಾರ್ನ ತೆಗೆದಾಕಿ ಮತ್ತೆ Kaatera ನ ಹಾಕ್ತಾರೆ ಅಂದ್ಕೊಂಡಿದ್ರು. ಆದರೆ ಅಭಿಮಾನಿಗಳ ನಿರೀಕ್ಷೆಗೆ ನೀರೆರಚುವಂತೆ ಸಿನಿಮಾ ಕೂಡ ಆಲ್ರೆಡಿ ಒಂದು ವಾರದಕ್ಕಿಂತ ಹೆಚ್ಚಾಗಿ ಬುಕ್ಕಿಂಗ್ ತೊಗೊಂಡ್ಬಿಟ್ಟಿದ್ದಾರೆ. ಸಲಾರ್ ಇನ್ನೂ ಒಂದು ವಾರ ಕೂಡ ತೆಗೆಯಲ್ಲ ಅಂತ ಹೇಳಿ ಹೇಳಿರುವಂಥ ಒಂದು ವಿಷಯ ಹೊರಗಡೆ ಬರ್ತಾ ಇರುವಂಥದ್ದು. ಹಾಗಾಗಿ ಈ ನರ್ತಕಿ ಸಿನಿಮಾದ ಅಂದರೆ ಈ ಏನು ಮೂರು ಗಾಂಧಿನಗರದಲ್ಲಿ ಮೂರು ದೊಡ್ಡ ಸಿನಿಮಾ ಥಿಯೇಟರ್ಗಳಿದಾವಲ್ಲ, ನರ್ತಕಿ, ಸಂತೋಷ್, ಭೂಮಿಕಾ ಆಲ್ರೆಡಿ ಸಲಾರ್ಗೆ ಬುಕ್ ಆಗಿಬಿಟ್ಟಿದೆ. ನರ್ತಕಿಯಲ್ಲಿ ಕನ್ನಡ ವರ್ಷನ್ ಇದ್ದರೆ ಭೂಮಿಕಾದಲ್ಲಿ ಹಿಂದಿ ವರ್ಷನ್ ಇದೆ ಮತ್ತು ಸಂತೋಷದಲ್ಲಿ ತೆಲುಗು ವರ್ಷನ್ ಇದೆ. ಒಟ್ಟಾರೆ ಒಂದು ಕೆ ಜಿ ರಸ್ತೆಯನ್ನು ಈ ಗಾಂಧಿನಗರದ ಮೂರು ಬಹು ನಿರೀಕ್ಷಿತ ಬಹು ದೊಡ್ಡದಾಗಿರುವಂಥ ಒಂದು ಸ್ಥಳಾವಕಾಶ ಇರುವಂಥ ಥಿಯೇಟರ್ಗಳು ಸಲಾರ್ಗೆ ಬುಕ್ಕಿಂಗ್ ಆಗಿರುವುದು ನಮ್ಮ ಕನ್ನಡ ಸಿನಿಮಾ Darshan ಸರ್ ಅವರ ಸಿನಿಮಾಕ್ಕೆ ಒಂದು ಸ್ಥಳಾವಕಾಶ ಇರ್ಬೋದು, ಒಂದು ಸಿನಿಮಾವನ್ನು ರಿಲೀಸ್ ಮಾಡೋದೊಂದು ಸಿನಿಮಾ ಥಿಯೇಟರ್ ಅವಕಾಶ ಇರ್ಬೋದು, ಯಾವುದೂ ಕೂಡ ಗತಿಲ್ಲ ಅನ್ನೋ ಥರ ಆಗ್ತಿದೆ ಫ್ಯಾನ್ಸ್ಗಂತೂ. ಇದು ಒಂದು ರೀತಿ ತುಂಬ ಫ್ಯಾನ್ಸ್ಗೆ ಬೇಸರ ಆಗಿರುವಂಥದ್ದು. ಯಾಕಂದರೆ ನಮ್ಮ ಕನ್ನಡ ಸಿನಿಮಾಗೆ ಅದು ಕನ್ನಡ ಸಿನಿಮಾವನ್ನು ಬಿಟ್ಟು ಏರಿ ಬೇರೆ ಭಾಷೆ ಹೋಗದೇ ಇರುವಂಥ ನಟರು ಇದ್ದಾರೆ Darshan ಸರು. ಹೀಗೆ ಇದ್ದರೂ ಕೂಡ ನಾ ಕನ್ನಡ ಸಿನಿಮಾ ಅದು ನಮ್ಮ ಕನ್ನಡಿಗರಿಗೆ ಮಾತ್ರ ಅಂತೇಳಿ ಕನ್ನಡ ಸಿನಿಮಾದಲ್ಲಿ ನಟಿಸ್ತಿರುವಂಥ ಒಬ್ಬ ಏಕೈಕ ನಟ ಅಂದರೆ ಅದು Darshan ಸರ್ ಅವರು ಮಾತ್ರ. ಅವರಿಗೆ ಈ ರೀತಿ ಆಗ್ತಿಲ್ಲ ಅಂತ ತುಂಬ ಜನ ಬೇಸರ ಪಡ್ತಾರೆ. ಇನ್ನು ಕನ್ನಡ ಪರ ಹೋರಾಟಗಾರರ ಮೇಲೂ ಕೂಡ ತಮ್ಮ ಕೋಪವನ್ನು ಮಾತಿನ ರೀತಿಯಲ್ಲಿ ತಮ್ಮ ಕೋಪವನ್ನು ಹೊರಗಡೆ ಹಾಕ್ತಿದ್ದಾರೆ, ಗೊತ್ತಿಲ್ಲ. ಆದರೆ ಏನೇ ಏನೇ ಇರ್ಬೋದು, ಏನೇ ಆಗಿರ್ಬೋದು, ಆದರೆ ನಟ Darshan ಅವರ ಸಿನಿಮಾ ಅಂದರೆ Kaatera ಒಂದು ಭರ್ಜರಿಗೆ ರೆಸ್ಪಾನ್ಸನ್ನು ಪಡೆದುಕೊಂಡಿದೆ. ಆಲ್ರೆಡಿ ಟೀ ಇದು ಬುಕ್ ಮೈ ಶೋ ಆ್ಯಪ್ ಆ್ಯಪ್ನಲ್ಲಿ ಕೂಡ ತುಂಬ ಒಂದು ನಿರೀಕ್ಷೆಗೆ ಮೀರಿ ಹೆಚ್ಚು ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿರುವಂಥದ್ದು. ಆಲ್ರೆಡಿ ಫಸ್ಟ್ ಶೋ ಕೂಡ ಎಲ್ಲ ಕಡೆ ಸೋಲ್ಡ್ ಔಟ್ ಆಗಿದೆ. ಫಸ್ಟ್ ಶೋ ಕೂಡ ಎಲ್ಲಿ ಟಿಕೆಟನ್ನು ತೊಗೊಳಕ್ಕಾಗಲ್ಲ, ಇನ್ನು ನೇರವಾಗಿ ಥಿಯೇಟ್ರಿಗೆ ಹೋಗಿ ತೊಗೋಬೇಕಾಗಿರುವಂಥ ಒಂದು ಪರಿಸ್ಥಿತಿ ಕೂಡ ಇದು ಖುಷಿ ವಿಚಾರ ಪರಿಸ್ಥಿತಿ ಅಂದರೆ ಒಟ್ಟಿನಲ್ಲಿ ಒಂದು ಭರ್ಜರಿಯಾಗಿ ರೆಸ್ಪಾನ್ಸನ್ನು ಪಡೆದುಕೊಂಡು ಮುನ್ನುಗ್ತಾ ಇರುವಂಥದ್ದು Kaatera ಸಿನಿಮಾದ ಒಂದು ಯಶಸ್ಸು. ಇನ್ನು ಸಿನಿಮಾಗಾಗಿ ತುಂಬ ಜನ ಅದರ ಅದರಲ್ಲೂ ಫ್ಯಾನ್ಸ್, Darshan ಸರ್ ಅವರ ಫ್ಯಾನ್ಸು, ಡೈ ಹಾರ್ಡ್ ಫ್ಯಾನ್ಸ್ ಅಂತೂ ಒಂದು ಕಾತುರದಿಂದ ಕಾಯ್ತಾ ಇದ್ದಾರೆ. ನಾವು ಕೂಡ Darshan ಸರ್ ಅವರೊಂದು Kaatera ಸಿನಿಮಾವನ್ನು ತೆರೆ ಮೇಲೆ ನೋಡೋಕ್ಕೆ ಕಾಯ್ತಿದ್ದೀವಿ. ಸುಮಾರು ಒಂದು ವರ್ಷ ಒಂದೂವರೆ ವರ್ಷ ಮೇಲ್ಪಟ್ಟಾಯಿತು Darshan ಸರ್ ಅವ್ರನ್ನ ಥಿಯೇಟ್ರ್ ಮೇಲೆ ನೋಡಿದೆ. ನಾನಂತೂ ಎಕ್ಸೈಟ್ಮೆಂಟಿಂದ ಕಾಯ್ತಿದ್ದೀನಿ. ವಿಡಿಯೋರೆಲ್ಲ ಕೊನೆ ತನಕ ನೋಡಿದರೆ ಅವರಿಗೆ ಧನ್ಯ ಧನ್ಯವಾದಗಳು. ನಾನು ಮಾತನಾಡುವಂಥ ಸಮಯದಲ್ಲಿ ಯಾವುದೇ ಒಂದಿಷ್ಟು ತಪ್ಪುಗಳಾಗಿರ್ಬೋದು, ಅವಕ್ಕೆಲ್ಲ ಕ್ಷಮೆ ಇರಲಿ. ನಿಮ್ಮ ಅನಿಸಿಕೆನ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.